ಕತ್ತಿ ಹಾಗೂ ಜಾರಕಿಹೊಳಿ ನಡುವೆ ನಡೆಯುತ್ತಿರುವ ಸಹಕಾರಿ ಯುದ್ಧದ ಬೆಂಕಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಸದ್ಯ ಹುಕ್ಕೇರಿ ಕೊತ ಕೊತ ಕುದಿಯುತ್ತಿದೆ. ಹೌದು, ಜಿಲ್ಲೆಯಲ್ಲಿ ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಹುಕ್ಕೇರಿ ಸಾಹುಕಾರ್ ಹಾಗೂ ಕರದಂಟು ನಾಡಿನ ಸಾಹುಕಾರರ ನಡುವೆ ಜಿದ್ದಾಜಿದ್ದಿನ ಕಾಳಗ ಜೋರಾಗಿ ನಡೀತಿದೆ. ಮೊದಮೊದಲು ಆರೋಪ ಪ್ರತ್ಯಾರೋಪ, ಮುಸುಕಿನ ಗುದ್ದಾಟಗಳಿಂದ ಪ್ರಾರಂಭವಾದ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ಕಣ ಹಂತ ಹಂತವಾಗಿ ರಣರಂಗವಾಗಿ ಬದಲಾಗಿದ್ದು, ಈಗ ಲಾಂಗು ಮಚ್ಚುಗಳನ್ನ ಕೈಯಲ್ಲೇ ಹಿಡಿದುಕೊಂಡು ಹೋಗುವ ದೃಶ್ಯಗಳು ಹುಕ್ಕೇರಿಯಲ್ಲಿ ಕಂಡುಬರ್ತಿವೆ. ಪೊಲೀಸರ ಉಪಸ್ಥಿತಿಗೂ don't care. Hukkeri ತಾಲೂಕಿನ ಮೇಲೆ ಪ್ರಾಬಲ್ಯ ಸಾಧಿಸಲು ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವ ಕತ್ತಿ ಹಾಗೂ ಜಾರಕಿಹೊಳಿ ಸಹೋದರರು ನಿರಂತರವಾಗಿ ಕ್ಷೇತ್ರದಲ್ಲಿ ಓಡಾಡುತ್ತಿದ್ದಾರೆ. ಅವರ ಎದುರಲ್ಲಿ ಉಭಯ ಬಣದ ಬೆಂಬಲಿಗರ ವಾಗ್ವಾದ, ಹೊಡೆದಾಟಗಳು ನಡೆಯುತ್ತಿವೆ. ಹಿಂಬಾಲಕರ ನಿಯಂತ್ರಣ ಸ್ವತಃ ಪೊಲೀಸರಿಗೂ ಕಷ್ಟ ಸಾಧ್ಯವಾಗಿದೆ. ಪ್ರತಿರೋಧದ ಘೋಷಣೆಗಳು, ವಾಗ್ವಾದಗಳು ಹುಕ್ಕೇರಿ ಕ್ಷೇತ್ರದಲ್ಲಿ ಅತಿರೇಕಕ್ಕೆ ತಲುಪಿವೆ. ಎತ್ತ ಸಾಗಿದೆ ಸಹಕಾರಿ ಕ್ಷೇತ್ರ. ರೈತಾಪಿ ಜನರ ಹಿತವನ್ನೇ ಪ್ರಮುಖ ಆದ್ಯತೆಯನ್ನಾಗಿರಿಸಿಕೊಂಡಿರುವ ಸಹಕಾರಿ ಕ್ಷೇತ್ರದ ಮುಕುಟದಂತಿರುವ ಜಿಲ್ಲೆಯ ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ಹಾಗೂ ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಅನೇಕ ಅಹಿತಕರ ಘಟನೆಗಳಿಗೆ ಸಾಕ್ಷಿಯಾಗುತ್ತಿದೆ. ರಾಜಕೀಯ ಶಕ್ತಿಗಳ ನಡುವಿನ ಜಿದ್ದಾಜಿದ್ದಿ ಸಮರ ಬೆಂಬಲಿಗರು ಹಾದಿ ಬೀದಿಯಲ್ಲಿ ಹೊಡೆದಾಡಿಕೊಳ್ಳುವಂತೆ ಮಾಡಿದೆ. ಸ್ವಪ್ರತಿಷ್ಠೆ, ಸ್ವಹಿತಾಸಕ್ತಿಯೇ ಮೈಲುಗೈ ಸಾಧಿಸಿದ್ದು, ಎಲ್ಲಿಯೂ ಸಹಕಾರಿ ಸೇವಾ ಮನೋಭಾವ ಕಾಣದಿರುವುದು ದುರಂತ. ಈಗ ಹುಕ್ಕೇರಿ ತಾಲೂಕಿನಲ್ಲಿ ನಡೆಯುತ್ತಿರುವ ಗಲಾಟೆ ಪ್ರಕರಣಗಳನ್ನು ಕಠಿಣ ಕ್ರಮಗಳ ಮೂಲಕ ಇವುಗಳನ್ನು ತಡೆ ಹಿಡಿಯಬೇಕಿದೆ ಎನ್ನುವುದು ಹಿರಿಯರ ಪ್ರಜ್ಞಾವಂತರ ಅಭಿಪ್ರಾಯವಾಗಿದೆ. ಗಲಾಟೆ ಹತೋಟಿಗೆ ತರುವಲ್ಲಿ ಖಾಕಿ ಪಡೆ ವಿಫಲ. ಈ ಎಲ್ಲ ಗಲಾಟೆಗಳು, ಘಟನೆಗಳು ಪೊಲೀಸರೆದುರೇ ನಡೆಯುತ್ತಿದ್ದರೂ ಹತೋಟಿಗೆ ತರುವಲ್ಲಿ ಖಾಕಿ ಪಡೆ ವಿಫಲವಾಗುತ್ತಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಹಾಗಾಗಿ ಗ್ರಾಮಸ್ಥರು ಪೊಲೀಸರ ಮೇಲೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಇಂತಹ ಘಟನೆಗಳಿಗೆ ಜಿಲ್ಲಾಡಳಿತವೇ ನೇರ ಹೊಣೆ. ಇಲ್ಲಿರುವ ಸಮಸ್ಯೆಯನ್ನ ಗಮನಕ್ಕೆ ತಂದರೂ ಜಿಲ್ಲಾಡಳಿತ ನಿರ್ಲಕ್ಷಿಸುತ್ತಿದೆ. ನಮ್ಮ ಕ್ಷೇತ್ರಕ್ಕೆ ಅನ್ಯಾಯವಾಗುತ್ತಿದೆ, ರಾಜ್ಯ ಸರ್ಕಾರ ಇದೆಯೋ ಸತ್ತಿದೆಯೋ ಎಂಬ ಆಕ್ರೋಶದ ಮಾತುಗಳನ್ನ ಸಾರ್ವಜನಿಕರು ಹೊರಹಾಕ್ತಿದ್ದಾರೆ.
ಹಾಡ ಹಗುಲೆ ಲಾಂಗು ಮಚ್ಚು ಹಿಡಿದ ಪುಂಡರು. ಹಾಡ ಹಗುಲೆ ಲಾಂಗು ಮಚ್ಚು ಹಿಡಿದ ಪುಂಡರು. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಹಾಗೂ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣಾ ಯುದ್ಧದ ಬೆಂಕಿ ಹೆಚ್ಚಿದ್ದು, ಕೃಷಿ ಪತ್ತಿನ ಸಹಕಾರಿ ಸಂಘ ಸದಸ್ಯರ ಕಾವಲು ಕಾಯಲು ಪುಡಾರಿಗಳು ರಾಜಾರೋಷವಾಗಿ ಲಾಂಗು ಮಚ್ಚು ಹಿಡಿದು ಹಾಡಹಗಲೇ ಓಡಾಡ್ತಿದ್ದಾರೆ. ಸದಸ್ಯರನ್ನ ವಿರೋಧಿ ಬಣ ಕಿಡ್ನಾಪ್ ಮಾಡಬಾರದು ಎಂಬ ಕಾರಣಕ್ಕೆ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯಲ್ಲಿ ವಿಶ್ವರಾಜ್ ಶುಗರ್ಸ್ ಕಟ್ಟಡದ ಸುತ್ತ ಕಾವಲು ಕಾಯುತ್ತಿರುವ ಪುಡಾರಿಗಳು ಲಾಂಗು ಮಚ್ಚು ಹಿಡಿದು ಓಡಾಡ್ತಿದ್ದಾರೆ. ಈ ದೃಶ್ಯ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಒಟ್ಟಾರೆ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಸಹಕಾರಿ ಯುದ್ಧದಲ್ಲಿ ಈ ಇಬ್ಬರು ಸಾಹುಕಾರರ ಸಹಕಾರಿ ಯುದ್ಧ ತಾರಕಕ್ಕೇರಿದ್ದು, ಮುಂದಿನ ದಿನಗಳಲ್ಲಿ ಇದು ಯಾವ ಹಂತದಲ್ಲಿ ಹೋಗಿ ನಿಲ್ಲಲಿದೆ ಎಂದು ಕಾದ್ ನೋಡಬೇಕಿದೆ.